dandeliಯ ಅಂಬೇವಾಡಿಯಲ್ಲಿ ಹೆರಿಗೆ ನೋವಿನಿಂದ ಒದ್ದಾಡುತ್ತಿರುವ ಗೋಮಾತೆ, ಪಶುವೈದ್ಯರ ನಿರ್ಲಕ್ಷ್ಯಕ್ಕೆ ಗೋ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಆಕ್ರೋಶ. dandeli ನಗರದ ಅಂಬೇವಾಡಿಯಲ್ಲಿ ಬಿಡಾಡಿ ಆಕಳೊಂದು ಹೆರಿಗೆ ನೋವಿನಿಂದ ತೀವ್ರ ಒದ್ದಾಡುತ್ತಿದ್ದು, ಈ ಬಗ್ಗೆ ನಗರದ ಪಶುವೈದ್ಯ ಆಸ್ಪತ್ರೆಯ ವೈದ್ಯರಿಗೆ ಮಾಹಿತಿಯನ್ನು ನೀಡಿ ತಕ್ಷಣವೇ ಸ್ಪಂದಿಸುವಂತೆ ಮನವಿಯನ್ನು ಮಾಡಲಾದರೂ ಸೂಕ್ತ ಸ್ಪಂದನೆ ನೀಡದಿರುವುದರ ಬಗ್ಗೆ ಇದೀಗ ಆಕ್ರೋಶ ವ್ಯಕ್ತವಾಗಿದೆ. ಗೋಮಾತೆ ಒದ್ದಾಡುತ್ತಿರುವ ಬಗ್ಗೆ ಸ್ಥಳೀಯರು ಪಶುವೈದ್ಯ ಇಲಾಖೆಗೆ ಮಾಹಿತಿಯನ್ನು ನೀಡಿದಾಗ ಪಶುವೈದ್ಯರು ಇಲಾಖೆಯ ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಕಳುಹಿಸಿದ್ದಾರೆ. ಆದರೆ ಸಿಬ್ಬಂದಿಗಳಿಂದ ಸೂಕ್ತ ರೀತಿಯ ಚಿಕಿತ್ಸೆ ಹಾಗೂ ಹೆರಿಗೆ ಮಾಡಲು ಆಗದೇ ಇದ್ದಾಗ ಮತ್ತೆ ಪಶುವೈದ್ಯರಿಗೆ ಗೋಪ್ರಿಯರು ಕರೆ ಮಾಡಿದ್ದಾರೆ. ಆದರೆ ಪಶುವೈದ್ಯರು ಯಾವುದೇ ರೀತಿಯ ಸ್ಪಂದನೆ ನೀಡಿರುವುದಿಲ್ಲ. ಈ ಬಗ್ಗೆ ಕೂಡಲೇ ಸಂಬಂಧಪಟ್ಟವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಗೋ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದ ವಾಸುದೇವ ಪ್ರಭು ಅವರು ಇಂದು ಭಾನುವಾರ ರಾತ್ರಿ ಎಂಟು ಗಂಟೆ ಸುಮಾರಿಗೆ dandeli ನಗರದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಇಲ್ಲಿ ಅಂಬೇವಾಡಿಯಲ್ಲಿ ಒಂದು ಆಕಳ ಡೆಲಿವರಿ ಪೇಯ್ನಿಂದ ನರಳ್ತಾ ಇದೆ. ಅದ್ರ ಬಗ್ಗೆ ನಾವು ವೆಟರ್ನರಿ ಡಾಕ್ಟರ್ ಅವರಿಗೆ ಫೋನ್ ಮಾಡಿದರೆ ಅವರು ಅವರು ಒಬ್ಬರು ಡಾಕ್ಟರು ಮತ್ತು ಯಾರೋ ಒಬ್ಬ ಎಲ್ಲೋ ಅವರಿಗೆ ಇಬ್ಬರಿಗೆ ಕಳಿಸಿದ್ದಾರೆ. ಅವರು ಆವಾಗ ಕನಿಷ್ಠ ಈಗ ಒಂದು ಐದು ಐದೂವರೆಯಿಂದ ಗುದ್ದಾಡ್ತಾ ಇದ್ದಾರೆ. ಈಗ ಒಂದೂವರೆ ಎರಡು ತಾಸಾಯಿತು ಗುದ್ದಾಡ್ತಾ ಇದ್ದಾರೆ. ಅದು ಡೆಲಿವರಿ ಆಗ್ತಾ ಇಲ್ಲ, ಆಕಳು ಒಡ್ಡಾಡ್ತಾ ಇದೆ. ಆದರೆ ಇಲ್ಲಿ ಮತ್ತೆ ಪುನಃ ಅವರು ಅವ್ರ ಕಡೆಯಿಂದ ಆಗ್ತಾ ಇಲ್ಲ ಅಂತೇಳಿ ಡಾಕ್ಟರಿಗೆ ಫೋನ್ ಮಾಡಿ ಮತ್ತೆ ಫೋನ್ ಟ್ರೈ ಮಾಡಿದರೆ ಅವರು ಫೋನ್ ಎಬ್ಬಿಸ್ತಾ ಇಲ್ಲ. ಈಗ ನಾವು ಇಂಥ ಸಂದರ್ಭದಲ್ಲಿ ನಾವು ಯಾರಿಗೆ ಇದನ್ನು ಹೇಳಬೇಕು? ಈಗಾಗಲೇ ಈ ಹಿಂದೆ ಕೂಡ ಇಂಥ ಕೇಸಾಗಿ ಅವರು ಯಲ್ಲಾಪುರದಿಂದ ಯಾರಿಗೋ ಫೋನ್ ಮಾಡಿ ಕರೆಸಿದ್ರು. ಅವರು ಯಲ್ಲಾಪುರದಿಂದ ಇಲ್ಲಿ ಬರುವವರೆಗೆ ಆಕಳದ ಕರು ಸತ್ತು ಹೋಯಿತು. ಆಮೇಲೆ ರಾತ್ರಿ ತಡರಾತ್ರಿಯಲ್ಲಿ ಆಕಳು ಕೂಡ ಸತ್ತೋಯ್ತು. ಇಂಥ ಸಂದರ್ಭದಲ್ಲಿ ನಾವು dandeliಯಲ್ಲಿ ಈ ವೆಟರ್ನರಿ ಡಾಕ್ಟರ್ ಡಿಪಾರ್ಟ್ಮೆಂಟ್ನವ್ರನ್ನ ಇಟ್ಕೊಂಡು ನಾವು ಈ ಹೇಗೆ ಕಾ ಮೂಕ ಪ್ರಾಣಿಗಳನ್ನು ಬದುಕಿಸ್ಲಿಕ್ಕೆ ಸಾಧ್ಯ ಇದೆ? ನಮ್ಮ ಕಣ್ಣೆದುರಿಗೆ ಆಕಳುಗಳು ಈ ರೀತಿ ನರಳಾಡಿಕೊಂಡು ಸಾಯುವಂಥ ಪರಿಸ್ಥಿತಿ ನೋಡುವಂಥದ್ದು ದುರ್ಭಾಗ್ಯ ನಮಗೆ ಬಂದಿದೆ. ಇದ್ರ ಬಗ್ಗೆ ನಾವು ಯಾರಿಗೆ ಹೇಳಬೇಕು ಅಂತೇಳಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದರ ಸಂಬಂಧಪಟ್ಟಂಥ ಮೇಲಧಿಕಾರಿಗಳು ಇದರ ಬಗ್ಗೆ ಆ್ಯಕ್ಷನ್ ತಗೊಳ್ಬೇಕು ಅಂತೇಳಿ ನಾನು ಈ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದ.